KSRP police ಅವರು ನನಗೆ ಕಳೆದ ಮೇ ತಿಂಗಳಿನಲ್ಲಿ ಸತತವಾಗಿ 5 ತಿಂಗಳಿಂದ ಪರಿಚಯ ಸರ್. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ಆತ ನನ್ನ ಜೊತೆ ಸಂಪರ್ಕ ಬೆಳೆಸಿ ನನ್ನ ನಂಬರ್ ಕೊಡಿ ಅಂತ ನಂಬರ್ ಕೊಟ್ಟರು. ಅವ್ರ ನಂಬರ್ ಕೊಟ್ಟ ತಕ್ಷಣ ಯಾಕೆ ನಂಬರ್ ಕಳಿಸಿದ್ದಾರೆ ಅಂತಂದರೆ ಮಾತಾಡೋಕ್ಕೆ ಅಂತೇಳಿ ನನ್ನ ಕಡೆಯಿಂದ ನಂಬರ್ ತೊಗೊಂಡು ಕಂಟಿನ್ಯೂಸ್ ಆಗಿ ನನ್ನ ಜೊತೆ ಸತತವಾಗಿ 4 ತಿಂಗಳು ನನ್ನ ಜೊತೆ ಮಾತನಾಡಿದ್ದಾರೆ.
ಅದು ಫೋಟೋ ಹಾಕಿರಲ್ಲ, ಯಾಕೆ ಹಾಕಲ್ಲ? ಇದು ಏನಾಗ್ಯದ? ಅವ ಬೆಡ್ ಮೇಲೆ ಮಕ್ಕೊಂಡಿದ್ ಮೊದಲು ಹಾಕಿರಲ್ಲ, ಏನಾಗ್ಯದ ನಿಮ್ಗೆ? ನಿಮ್ಗೆ ಏನ್ ತಲೆ ತರ?
ನನ್ನ
ಬೆಡ್ ಮೇಲೆ ಮಕ್ಕೊಂಡಿದ್ ಫೋಟೋ ಹಾಕಿರಲ್ಲ, ಹೋಗಲ್ಲ ಮಕ್ಕೊಂಡ್ರಿ. ಎಲ್ಲಿ ಹಾಕಿದ್?
ನೈಟ್ ಎಲ್ಲನೂ ವಿಡಿಯೋ ಕಾಲ್ ಮಾಡೋದಾಗಲಿ, ನನ್ನ ಜೊತೆ ಮಾತಾಡೋದಾಗಲಿ ಎಲ್ಲನೂ ಮಾಡಿದ್ದಾರೆ.
ಎಲ್ಲಿ ಹಿಂಗ್ಯಾಕ್ ಮಾಡಕತ್ತಿ? ನಿನಗೆ ಸುಮಾರು
ಮಾಡಿಬಿಟ್ಟು ನನಗೆ ಇವ್ರು ಮಾತಾಡೋದನ್ನು ನಮ್ಮ ಮನೇಲಿ ನಮ್ಮ ತಾಯಿ, ನಮ್ಮ ತಮ್ಮ ನೋಡಿಬಿಟ್ಟು ನಮ್ಮ ತಮ್ಮ ಹೊಡೆದಿದ್ದಾನೆ.
ಎಲ್ಲ ಹಾಕಂತಿದ್ದೀವಿ.
13 ಕಳೆದ ತಿಂಗಳು ಆಗಸ್ಟ್ 13ನೇ ತಾರೀಕು ಹೈದ್ರಾಬಾದಿಂದ ನನ್ನನ್ನು ಮದುವೆ ಆಗ್ತೀನಂತ ಗುಲ್ಬರ್ಗಕ್ಕೆ ಕರೆಸಿದ್ದಾನೆ. ಇದಕ್ಕಿಂತಲೂ ಮುಂಚೆ ಜೈರಾಬಾದಲ್ಲಿ 8:30ಗೆ ನನ್ನ ಕಡೆಯಿಂದ ಆಧಾರ್ ಕಾರ್ಡ್ ಹಾಕೊಂಡು ಲಾಡ್ಜ್ ಬುಕ್ ಮಾಡಿದ್ದಾನತ. ಯಾಕೆ ಹಾಕೊಂಡಿದ್ರ ಆಧಾರ್ ಕಾರ್ಡ್ ಅಂತ ಕೇಳಿದ್ದಾರೆ.
ಆಧಾರ್ ಕಾರ್ಡ್ ಲಾರ್ಜ್ ಮ್ಯಾರೇಜ್
8:30ಗೆ ಆಧಾರ್ ಕಾರ್ಡ್ ಹಾಕೊಂಡ್ಬಿಟ್ಟು ನಿನ್ನ ಮದುವೆ ಆಗ್ತೀನಿ ಅಂತ ನನ್ನ ಕಡೆಯಿಂದ ಆಧಾರ್ ಕಾರ್ಡ್ ಹಾಕೊಂಡಿದ್ದಾರೆ.
ನಡ್ರಿ ಹೋಗಮ್.
ಆಧಾರ್ ಕಾರ್ಡ್ ಹಾಕೊಂಡು ನನಗೆ ಹುಮ್ನಾಬಾದ್ ರಿಂಗ್ ರೋಡಲ್ಲಿ ಸುಮಾರು ಟೈಮಿಂಗ್ 10 ಗಂಟೆಗೆ ಅಶೋಕ ಹೋಟೆಲ್ಗೆ ಕರ್ಕೊಂಡು ಹೋಗು, ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ನೀವು ಅಂತ ಕೇಳಿದರೆ, ನಾನು ನಾಳೆ ಮದುವೆ ಆಗೋರಿದ್ವಿ, ನೈಟ್ ಇವತ್ತು ಒಂದು ದಿವಸ ಇಲ್ಲೇ ತಂಗೋಣ, ಬೆಳಗ್ಗೆ ಎದ್ದು ಮದುವೆ ಆಗೋಣ ಅಂತ ಹೇಳಿ ಅವರು ನನ್ನನ್ನು ನೈಟ್ ಎಲ್ಲ ರಾತ್ರಿ ಇಡೀ ರಾತ್ರಿ ಎಲ್ಲನೂ ನನ್ನ ದೈಹಿಕ ಸಂಪರ್ಕ ಬೆಳೆಸಿ ಬೆಳಗ್ಗೆ ದಿವಸ 3000 ರೂಪಾಯಿ ಇಟ್ಬಿಟ್ಟು ಅವರು ಹೋಗಿದ್ದಾರೆ ಸರ್. ಬೆಳಗ್ಗೆ ಬಂದುಬಿಟ್ಟು ಅವ್ರ ಫ್ರೆಂಡನ್ನು ಕಳಿಸಿದ್ದಾರೆ. ಕಳಿಸಿ ಅವ್ರು ಡೋರ್ ಬಡ್ದಿದಾಗ ನಾನು ಅನ್ನೋನ್ ಪರ್ಸನ್ ಅಂತ ಹೇಳ್ಬಿಟ್ಟು ನಾನು ಕಿರ್ಚ್ಕೊಂಡೆ. ಆಮೇಲೆ ಆ ಲಾಡ್ಜಿನವ್ರಿಗೂ ಕೇಳಿ ವಿಚಾರಿಸಿದಾಗ ನನ್ನ ಜೊತೆ ಈ ರೀತಿ ಅನ್ಯಾಯ ಆಗಿದ್ದು ಗೊತ್ತಾಯಿತು. ಆತ ಎಲ್ಲಲ್ಲಿ KSRP police ಆತ ಎಲ್ಲಿದ್ದರೂ ಆತ ಬರಬೇಕು, ಆತ ಎಲ್ಲಿದ್ದರೂ ನಾವು ಎಲ್ಲ ಕಡೆ ಕಳೆದ ತಿಂಗಳಿಂದನೂ ನಾವು 35 ದಿವಸ ಆಯಿತು ನಾವು ಮಹಿಳಾ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅರ್ಜಿ ತೊಗೊಳ್ತಾನೆ ಇದ್ದಾರೆ, ಕಳಿಸ್ತಾನೆ ಇದ್ದಾರೆ, ಅವರು ರೆಸ್ಪಾನ್ಸು ಮಾಡ್ತಾ ಇಲ್ಲ. ಕಮಿಷ್ನರ್ವರೆಗೂ ಹೋಗಿದ್ದೀವಿ, ACP sir ಬಂದರೆ ತಾವೇ FIR ಮಾಡಿ ಅಂತ ಹೇಳಿದ್ರು ಕೂಡ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನನ್ನ ಕಂಪ್ಲೇಂಟ್ ಇಶ್ಯೂ ಮಾಡ್ಕೊಳ್ತಾನೆ ಇಲ್ಲ. ದಯವಿಟ್ಟು ಎಲ್ಲಲ್ಲಿ ಮೇತ್ರಿನ ಅದು ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ದಾನಲ್ಲ ಆತನ ದಯವಿಟ್ಟು ಅಮಾನತ್ ಮಾಡಬೇಕು ಎಲ್ಲರೂ. ದಯವಿಟ್ಟು ಒಂದು ಹೆಣ್ಮಗಳಿಗೆ ಆಗಿರೋ ಅನ್ಯಾಯಕ್ಕೆ ನನ್ನ ಸಮಾಜ ವತಿಯಿಂದ ಯಾರ್ಯಾರು ಬಂದರೆ ಎಲ್ಲರೂ ನನಗೆ ನ್ಯಾಯ ಕೊಡಿಸ್ಬೇಕು ಸರ್.
ತಮ್ಮ ಹೆಸರು?
ನವ್ಯಶ್ರೀ.
ಹಾಂ, ನವೀಶ್.
ನವ್ಯಶ್ರೀ.